Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಅಂದು ಸೋಮವಾರ. ಪ್ರವಾದಿಯವರ ಜನನವು ರಬಿಯುಲ್ ಅವ್ವಲ್ ಹನ್ನೆರಡರಂದು ಆಯಿತೆಂದು ಜನಜನಿತವಿದೆ. ಮಕ್ಕಾದ ಸರದಾರರಾದ ಅಬ್ದುಲ್ ಮುತ್ತಲಿಬ್ ಕಾಬಾದ ತವಾಫ್ ಮಾಡುತ್ತಿದ್ದರು. ಅವರ ದಿವಂಗತ ಪುತ್ರ ಅಬ್ದುಲ್ಲಾರ ದಾಸಿಯು ಬರ್ಕಾ ಓಡೋಡಿ ಬರುತ್ತಿದ್ದಳು. ಆಕೆ ಹತ್ತಿರ ಬರುತ್ತಾಳೆ. ಏದುಸಿರು ಬಿಡುತ್ತಾ ಹೀಗೆ ಹೇಳುತ್ತಾಳೆ, ಸರದಾರರೇ, ಶುಭವಾಗಲಿ. ಅಮ್ಮ ಅವರಿಗೆ ಚಂದ್ರನಂತಹ ಮಗು ಹುಟ್ಟಿದೆ, ಅತ್ಯಂತ ಸುಂದರ ಪುತ್ರ. ಒಂದೇ ಉಸಿರಿನಲ್ಲಿ ಆಕೆ ಇದೆಲ್ಲವನ್ನು ಹೇಳಿ ಮುಗಿಸುತ್ತಾಳೆ. ಆನಂದದಿಂದ ಆಕೆಯ ಕಾಲುಗಳು ನೆಲದ ಮೇಲೆ ನಿಲ್ಲಲು ಆಗುತ್ತಿರಲಿಲ್ಲ. ಆಕೆ ಪ್ರತಿಕ್ರಿಯೆಗೆ ಕಾಯದೆ ಮುಂದುವರಿಸಿ ಹೀಗೆ ಹೇಳುತ್ತಾಳೆ, ಸರದಾರರೇ, ಅಮ್ಮ ತಮ್ಮನ್ನು ಕರೆಯುತ್ತಿದ್ದಾರೆ, ಬೇಗ ಬನ್ನಿ, ನಾನು ಹೊರಟೆ. ಮಗು ಎಷ್ಟು ಸುಂದರ, ಚಂದ್ರನಂತಹ ಮುಖ, ಕಾಡಿಗೆಯಂತಹ ಕಣ್ಣುಗಳು, ಅತ್ಯಂತ ಪರಿಶುದ್ಧ ದೇಹ. ಸರದಾರರೇ, ದೇಹದಿಂದ ಸುಗಂಧವು ಸೂಸುತ್ತಿದೆ, ಅಮ್ಮನವರ ಕೋಣೆಯಿಡೀ ಪರಿಮಳ ಭರಿತವಾಗಿದೆ ಎಂದು ಬರ್ಕಾ ಹೇಳುತ್ತಾಳೆ. ಅಮ್ಮ ಅಂದರೆ ಇಲ್ಲಿ ಆಮಿನಾ ಬೀವಿಯವರು ಆಗಿದ್ದಾರೆ. ಅದು ಪ್ರವಾದಿಯವರ ಜನನ ದಿನವಾಗಿತ್ತು. ಇಷ್ಟು ಹೇಳಿ ಆಕೆ ಬರ್ಕಾ ಓಡಿ ಹೋಗುತ್ತಾಳೆ. ವೃದ್ಧರಾದ ಅಬ್ದುಲ್ ಮುತ್ತಲಿಬರಿಗೆ ಸಂತೋಷದಿಂದ ಉಸಿರಾಡುವುದು ಕೂಡ ಅಷ್ಟು ಕಷ್ಟವೆನಿಸುತ್ತದೆ. ಕಣ್ಣುಗಳಿಂದ ಆನಂದ ಬಾಷ್ಪಗಳು ಹರಿಯಲಾರಂಭಿಸುತ್ತದೆ. ಅವರು ತಮಗರಿವಿಲ್ಲದೆಯೇ ಮುಂದುವರಿದು ಕಾಬಾದ ಪರದೆಯನ್ನು ಅಪ್ಪಿಹಿಡಿದು ಜೋರಾಗಿ ಪ್ರಾರ್ಥಿಸುತ್ತಾರೆ. ಓ ಅಲ್ಲಾಹ್, ನಿನಗೆ ಕೃತಜ್ಞತೆ ಸಲ್ಲಿಸಲು ನನಗೆ ಮಾತೇ ಹೊರಡುತ್ತಿಲ್ಲ. ನೀನು ಅಬ್ದುಲ್ಲಾನ ಮನೆಯ ಜ್ಯೋತಿ ಬೆಳಗಿಸಿದೆ, ಆಮಿನಾಳಿಗೆ ಪುತ್ರನನ್ನು ದಯಪಾಲಿಸಿದೆ, ನನಗೆ ವೃದ್ಧಾಪ್ಯದ ಆಸರೆಯನ್ನು ನೀಡಿದೆ. ಓ ಅಲ್ಲಾಹ್, ಅದನ್ನು ಸಂರಕ್ಷಿಸು ಎಂದು ದುಆ ಮಾಡುತ್ತಾರೆ. ಸ್ವಲ್ಪ ಸಮಯ ಪ್ರಾರ್ಥನಾ ಮಗ್ನರಾಗಿದ್ದ ಬಳಿಕ ಅಬ್ದುಲ್ ಮುತ್ತಲಿಬ್ರವರು ಬೇಗ ಬೇಗನೆ ಆಮಿನಾರ ಮನೆಯತ್ತ ಧಾವಿಸುತ್ತಾರೆ. ಮನೆಗೆ ಪ್ರವೇಶಿಸುತ್ತಲೇ ಅಪೂರ್ವ ಸುಗಂಧವು ಅವರನ್ನು ಸ್ವಾಗತಿಸುತ್ತದೆ. ಅಬ್ದುಲ್ ಮುತ್ತಲಿಬ್ ಆಮಿನಾರವರ ಮಲಗುವ ಕೋಣೆಯ ಹೊರಗೆ ನಿಂತು ಬಿಡುತ್ತಾರೆ. ಸುದ್ದಿ ತಿಳಿದೊಡನೆ ಬರ್ಕಾ ಬಂದು ಆಮಿನಾರ ಶುಭಾಶಯನ್ನು ತಿಳಿಸುತ್ತಾಳೆ. ಜೊತೆಗೆ ಒಳಗೆ ಬರಲು ಕೋರುತ್ತಾಳೆ. ಕೋಣೆಗೆ ಪ್ರವೇಶಿಸುತ್ತಲೇ ಪ್ರಸನ್ನವದನೆಯು ಪೂರ್ಣ ಆರೋಗ್ಯವಂತಳೂ ಆದ ಆಮಿನಾಳ ದರ್ಶನವಾಗುತ್ತದೆ.
ಅಬ್ದುಲ್ ಮುತ್ತಲಿಬ್ ಮಗುವನ್ನು ಎತ್ತಿಕೊಂಡು ನೋಡುತ್ತಾರೆ. ಅತ್ಯಂತ ಸುಂದರ ಮುಖ, ಕಾಡಿಗೆ ಬಣ್ಣದ ಕಣ್ಣುಗಳು, ಕಾಂತಿಯುತ ಹಣೆ ಹಾಗೂ ಸುಗಂಧಭರಿತ ದೇಹವನ್ನು ಕಂಡು ಆನಂದ ಪಡುತ್ತಾರೆ. ಪ್ರೀತಿಯಿಂದ ಮುದ್ದಿಸುತ್ತಾರೆ. ಮಗುವನ್ನು ಎದೆಗೆ ಅವಚಿ ಹಿಡಿದು ಕಅಬಾ ಭವನಕ್ಕೆ ತರುತ್ತಾರೆ. ಸ್ವಲ್ಪ ಹೊತ್ತು ಅಲ್ಲಿ ಪ್ರಾರ್ಥಿಸಿದ ಬಳಿಕ ಮರಳುತ್ತಾರೆ. ಹಾಶಿಂ ಮನೆತನದಲ್ಲಿ ಅಬ್ದುಲ್ಲಾರ ಅನಾಥ ಪುತ್ರನ ಜನನದ ಬಗ್ಗೆ ಸಂತೋಷದ ಹೊಳೆಯ ಹರಿಯುತ್ತದೆ. ಅಬ್ದುಲ್ ಮುತ್ತಲಿಬರಿಗೆ ಎಲ್ಲ ಕಡೆಗಳಿಂದಲೂ ಹಲವು ಶುಭಾಶಯಗಳು, ಸಂದೇಶಗಳು ಬರುತ್ತದೆ. ಮಗು ಹುಟ್ಟಿದ ಏಳನೆಯ ದಿನ ಅವರು ಕುರ್ಬಾನಿ ನೀಡುತ್ತಾರೆ. ಕುರೈಶರಿಗೆ ಔತಣಕೂಟವನ್ನು ಏರ್ಪಡಿಸುತ್ತಾರೆ. ಪ್ರಚಲಿತ ಸಂಪ್ರದಾಯದಂತೆ ಜನನದ ಸಂತೋಷವನ್ನು ಅದ್ದೂರಿಯಿಂದ ಆಚರಿಸಲಾಗುತ್ತದೆ. ಔತಣ ಮುಗಿಸಿ ಒಬ್ಬ ಅತಿಥಿ ಪ್ರಶ್ನಿಸುತ್ತಾನೆ, ಸರದಾರರೇ, ತಾವು ತಮ್ಮ ಪೌತ್ರನಿಗೆ ಏನು ಹೆಸರಿಟ್ಟಿದ್ದೀರಿ? ಆಗ ಅಬ್ದುಲ್ ಮುತ್ತಲಿಬ್ರವರು ಹೀಗೆ ಹೇಳುತ್ತಾರೆ, ಮುಹಮ್ಮದ್ ಎಂದು ಹೆಸರಿಟ್ಟಿದ್ದೀವಿ. ಜನರು ಈ ಹೆಸರು ಕೇಳಿ ಆಶ್ಚರ್ಯಪಡುತ್ತಾರೆ. ಬಹಳ ವಿಚಿತ್ರ ಹಾಗೂ ಅಪೂರ್ವ ಹೆಸರು ಎಂದು ಹೇಳುತ್ತಾರೆ. ಅದರಲ್ಲಿ ಒಬ್ಬರು ಹೀಗೆ ಹೇಳುತ್ತಾರೆ, ಸರದಾರರೇ, ತಮ್ಮ ಮನೆತನದಲ್ಲಿ ರೂಢಿಯಲ್ಲಿರುವ ಹೆಸರುಗಳನ್ನು ಬಿಟ್ಟು ಈ ಹೆಸರನ್ನು ಏಕೆ ಆರಿಸಿದಿರಿ? ಆಗ ಅಬ್ದುಲ್ ಮುತ್ತಲಿಬ್ರವರು ಈ ರೀತಿ ಹೇಳುತ್ತಾರೆ, ನನ್ನ ಮಗು ಜಗತ್ತಿನಲ್ಲಿ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಬೇಕು ಎಂಬುದು ನನ್ನ ಬಯಕೆ. ಆಕಾಶಗಳಲ್ಲೂ ಭೂಮಿಯಲ್ಲೂ ಅದರ ಗುಣಗಾನವಾಗಬೇಕು. ಸೃಷ್ಟಿಕರ್ತನಿಗೂ ಸೃಷ್ಟಿಗಳಿಗೂ ಅದು ಪ್ರಿಯವಾಗಬೇಕು. ಇದಾಗಿದೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನ ದಿನದ ವಿಷಯ.